ಭಕ್ತಿ ಜ್ಞಾನ ವೈರಾಗ್ಯ ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಕಳೆದ ವಿಡಿಯೋದಲ್ಲಿ ತಿರುಪತಿ ತಿಮ್ಮಪ್ಪನ ಪ್ರಸಾದದ ಲಾಡು ಪ್ರಸಾದದ ವಿವಾದದ ಬಗ್ಗೆ ಚರ್ಚೆಯನ್ನು ಮಾಡಿದ್ವಿ. ಇಂದಿನ ವಿಡಿಯೋದಲ್ಲಿ ಸನಾತನ ಧರ್ಮದ ಒಂದು ಕೀರ್ತಿಯನ್ನು ಇನ್ನೂ ಉತ್ತುಂಗಕ್ಕೆ ಏರಿಸುವಂತಹ ಒಂದು ಸುದ್ದಿಯನ್ನು ಇಂದಿನ ವಿಡಿಯೋದಲ್ಲಿ ನೋಡಲಿಕ್ಕೆ ಬಯಸ್ತೀವಿ. ನಿಮಗೆ ಟೈಟಲ್ ನೋಡೇ ತಿಳಿದಿರುತ್ತೆ, ವಿಠ್ಠಲ ವಿಠ್ಠಲ ಎಂದರೆ ಹೃದಯ ಸಂಬಂಧಿ ಸಮಸ್ಯೆಗಳು, ಕಾಯಿಲೆಗಳು ನಿವಾರಣೆ ಆಗತ್ತೆ ಅಂತ. ಹೌದು, Asian Journal of Complementary and Alternative Medicine ಎಂಬ ರಿಸರ್ಚ್ ಆರ್ಟಿಕಲ್ಲು ನಮ್ಮ ವಿಠ್ಠಲ ವಿಠ್ಠಲ ಶಬ್ದಕ್ಕೆ ವೈಜ್ಞಾನಿಕವಾಗಿ ಎಷ್ಟು ಶಕ್ತಿ ಇದೆ ಎಂಬುದನ್ನು ತಿಳಿಸ್ಕೊಟ್ಟಿದೆ. ಇದನ್ನು ಹೇಳೋಕ್ಕಿಂತ ಮುಂಚೆ ಮೊದಲು ಈ ವಿಠ್ಠಲ ಅಂದರೆ ಏನು ಅನ್ನೋದನ್ನು ತಿಳ್ಕೊಳ್ಳೋಣ. ವಿಠ್ಠಲ ಅಂದರೆ ಪಂಢರಾಪುರದಲ್ಲಿ ಇಟ್ಟಿಗೆಯ ಮೇಲೆ ಶ್ರೀಕೃಷ್ಣನು ಪಾಂಡುರಂಗನಾಗಿ ನೆಲೆಸಿರುವಂತಹ ಶಿಲೆಯನ್ನು ನಾವು ವಿಠ್ಠಲ ಅಂತ ಕರಿತೀವಿ. ವಿಠ್ಠಲ ಅಂದರೆ ವಿಟ್ ಅಂದರೆ ಇಟ್ಟಿಗೆ, ಳ ಅಂದರೆ ಶಿಲೆಯಾಗಿ ನಿಂತಿರುವಂತಹ ಸ್ಥಳ, ಅದಕ್ಕೆ ನಾವು ವಿಠ್ಠಲ ಅಂತ ಕರಿತೀವಿ ಎಂದು ಸಂಸ್ಕೃತದಲ್ಲಿ ಈ ಜೋಡಿ ಪದವನ್ನು ತುಕಾರಾಮರು, ಹರಿದಾಸದಲ್ಲಿ ಬರುವಂತಹ ತುಕಾರಾಮರು ಇದರ ಬಗ್ಗೆ ಒಂದು ವಿಶ್ಲೇಷಣೆಯನ್ನು ಹೇಳಿದ್ದಾರೆ. ಅದೇ ರೀತಿ ಈ ಪಂಢರಾಪುರದ ವಿಠ್ಠಲನ ಯಾತ್ರೆಗೆ ಎಷ್ಟೋ ಭಕ್ತಾದಿಗಳು ಕಾಲ್ನಡಿಗೆಯಲ್ಲಿಯೇ ತೀರ್ಥಯಾತ್ರೆಗೆ ಹೊರಡ್ತಾರೆ. ಸುಮಾರು ವರ್ಷದಲ್ಲಿ ಮಾರ್ಚಿಂದ ಪ್ರಾರಂಭವಾದರೆ ಆಷಾಢದ ಜುಲೈವರೆಗೂ, ಅಂದರೆ ಶಯನಿ ಏಕಾದಶಿಯವರೆಗೂ ಜನರು ತೀರ್ಥಯಾತ್ರೆಗೆ ಹೊರಡ್ತಾರೆ. ಎಲ್ಲೆಲ್ಲಿಂದನೋ ಮಹಾರಾಷ್ಟ್ರ, ಆಂಧ್ರ, ಗೋವಾ, ಬಾಂಬೆ, ಕರ್ನಾಟಕ ಹೀಗೆ ಎಷ್ಟೋ ಪ್ರಾಂತ್ಯದಿಂದ ತನ್ನ ಕಾಲ್ನಡಿಗೆಯಲ್ಲಿಯೇ ತಲೆಯ ಮೇಲೆ ತುಳಸಿ ಗಿಡವನ್ನು ಇಟ್ಟುಕೊಂಡು ಪಂಢರಾಪುರದತ್ರ ಪ್ರಯಾಣ ಗಳಿಸ್ತಾರೆ ಅಂತ ನಮಗೆಲ್ಲವೂ ಗೊತ್ತಿದೆ. ಹಾಗೂ ಪುರಾಣದಲ್ಲೂ ನಾವು ಕೇಳಿದ್ದೀವಿ ಕೂಡ. ಆದರೆ ವರ್ಷಕ್ಕೆ ಒಂದು ಶಯನಿ ಏಕಾದಶಿಯಂದು ಆ ವಿಠಲನ ಪಾದವನ್ನು ಮುಟ್ಟಲು ಲಕ್ಷಾಂತರ ಭಕ್ತರು ಸೇರ್ತಾರೆ ಈ ಒಂದು ತೀರ್ಥ ಪ್ರವಾಸವನ್ನು ಮಾಡಿ ಎಂಬುದು ನಮಗೂ ತಿಳಿದಿದೆ. ಅದೇ ರೀತಿ ಈ ವಿಠ್ಠಲ ಎಂಬ ಯಾಕೆ ಈ ಇಟ್ಟಿಗೆಯ ಮೇಲೆ ಪಾಂಡುರಂಗನು ನಿಂತು ಬಿಟ್ಟ?
ಎರಡು ಕೈಯನ್ನು ಸೊಂಟದ ಮೇಲೆ ಇಟ್ಟುಕೊಂಡು ರುಕ್ಮಿಣಿಬಾಯಿಯೊಂದಿಗೆ ಯಾಕೆ ಆ ಇಟ್ಟಿಗೆಯ ಮೇಲೆ ನಿಂತ ಎಂಬ ಕಥೆಯನ್ನು ಫಸ್ಟು ನಾವು ತಿಳ್ಕೊಳ್ಳೋಣ. ಪಾಂಡುರಂಗ ಪುಂಡಲಿಕ ಎಂಬ ಭಕ್ತನ ಒಂದು ಪೂಜೆ ಮತ್ತು ಆರಾಧನೆ ಅವನಿಗೆ ತುಂಬ ಮನಸೋತು ಅವನ ನೋಡಲಿಕ್ಕೆ ಅಂತ ಅವನ ಮನೆಯ ಬಾಗಿಲ ಬಳಿ ಬರ್ತಾನೆ. ಆಗ ಪುಂಡಲಿಕ ಏನು ಮಾಡ್ತಿರ್ತಾನೆ, ತನ್ನ ತಂದೆ ತಾಯಿಯ ಸೇವೆಯನ್ನು ಮಾಡ್ತಿರ್ತಾನೆ. ಅವರಿಗೆ ವೃದ್ಧ ದಂಪತಿಗಳು, ಒಬ್ಬನೇ ಮಗ, ಅವನೇ ಪುಂಡಲಿಕ. ತುಂಬ ವರ್ಷಗಳಾದ ಮೇಲೆ, ಮದುವೆಯಾಗಿ ಎಷ್ಟೊಂದು 25 ವರ್ಷಗಳಾದ ಮೇಲೆ ಈ ಪುಂಡಲಿಕನ ಜನನ ಆಗಿರತ್ತೆ. ಅದು ಈ ಪಾಂಡುರಂಗನ ಒಂದು ಆಶೀರ್ವಾದದಿಂದಲೇ ಆಗಿರತ್ತೆ. ಮೊದಲು ಇವನಿಗೆ ದೇವರು ಪೂಜೆ ಪುನಸ್ಕಾರ ಅದ್ರ ಬಗ್ಗೆ ಆಸಕ್ತಿ ಇರಲ್ಲ. ಆದರೆ ಅವರ ತಂದೆ ತಾಯಿಗಳ ಸೇವೆ ಅಂದರೆ ಶ್ರವಣಕುಮಾರನಂತೆ ಬೆಂಬಿಡದೆ ಮಾಡ್ತಿರ್ತಾನೆ. ಅವರು ತುಂಬ ವೃದ್ಧರಾಗಿರ್ತಾರೆ, ಅವರನ್ನು ನೋಡ್ಕೊತಿರ್ತಾನೆ. ಪಾಲನೆ ಪೋಷಣೆ ಮಾಡೋ ಸಮಯದಲ್ಲೇ ಪಾಂಡುರಂಗ ತನ್ನ ಭಕ್ತನಾದ ಪುಂಡಲಿಕನನ್ನು ನೋಡೋಕೆ ಅಂತ ಬಾಗಿಲ ಬಳಿ ನಿಂತು ಕಾಯ್ತಾ ಇರ್ತಾನೆ. ಹಾಗೆ ಬಾಗಿಲ ತಟ್ಟಿ ಕೇಳ್ತಾನೆ, ಒಳಗೆ ಬರಲಾ ಅಂತ. ಆಗ ಪುಂಡಲಿಕ ಹೇಳ್ತಾನೆ, ನನ್ನ ತಂದೆ ತಾಯಿನ ನಾನು ಮಲಗಿಸ್ತಿದ್ದೇನೆ, ಅವರು ನಿದ್ರಾ ಸಮಯವಾಗಿದೆ, ದಯಮಾಡಿ ನೀವು ತೊಂದರೆ ಕೊಡದೆ ಅಲ್ಲೇ ನಿಂತುಕೊಳ್ಳಿ ಅಂತ ಹೇಳ್ತಾನೆ. ಯಾರಿಗೆ? ಪಾಂಡುರಂಗನಿಗೆ. ಪುನಃ ಬಾಗಿಲು ತಟ್ತಾನೆ ಪಾಂಡುರಂಗ. ಅದಕ್ಕೆ ಕೋಪಗೊಂಡು ಪುಂಡಲಿಕ ಪಕ್ಕದಲ್ಲಿದ್ದ ಒಂದು ಇಟಿಕೆ ಏನಿದೆ ಆ ಇಟಿಕೆಯಿಂದಲೇ ಆ ಪಾಂಡುರಂಗನ ಇರುವಂತಹ ಸ್ಥಳಕ್ಕೆ ಬೀಸ್ತಾನೆ. ಅದು ಹೋಗಿ ಆ ಇಟ್ಟಿಗೆಯ ಮೇಲೆ ಮಳೆ ಬರ್ತಿದ್ದ ಕಾರಣ ಪಾಂಡುರಂಗ ಆ ಇಟ್ಟಿಗೆಯ ಮೇಲೆ ನಿಂತು ಕಲ್ಲಾಗಿ ಹಾಗೂ ಶಿಲೆಯಾಗಿ ನಿಂತು ಬಿಟ್ಟ. ಇದು ಪಾಂಡುರಂಗನ ಚರಿತೆ ಆಗಿದೆ. ಪಂಢರಾಪುರದಲ್ಲಿ ಶ್ರೀಕೃಷ್ಣನ ಅವತಾರವಾಗಿರುವ ಒಂದು ಅತ್ಯಂತ ಪುರಾತನವಾದ ಹಾಗೂ ವಿಶ್ವವಿಖ್ಯಾತದಲ್ಲೇ ಹೆಸರನ್ನು ಮಾಡಿರುವಂತಹ ಒಂದು ಪಾದವನ್ನು ಸ್ಪರ್ಶಿಸುವಂತಹ ಏಕೈಕ ಕೃಷ್ಣನ ವಿಗ್ರಹ ಯಾವುದಾದ್ರೂ ಇದೆ ಅಂತ ಹೇಳಿದ್ರೆ ಅದು ಪಾಂಡುರಂಗ ವಿಠಲ. ಈಗ ಈ ವಿಠ್ಠಲ ವಿಠ್ಠಲ ಎಂಬ ಪದವು ಕೂಡ ವೈಜ್ಞಾನಿಕವಾಗಿ ಒಂದು ಸವಾಲನ್ನು ಒಡ್ಡಿದೆ. ಹೌದು, Asian Journal of Complementary and Alternative Medicine ಎಂಬ ರಿಸರ್ಚ್ ಆರ್ಟಿಕಲ್ ಒಂದು ವದಂತಿಯನ್ನು ಒಂದು ಆರ್ಟಿಕಲ್ ರೂಪದಲ್ಲಿ ಒಂದು ಬಿಡುಗಡೆ ಮಾಡಿದೆ. 2014ರಲ್ಲಿ ಸಮಯದಲ್ಲಿ Institute of Biofield Science in Pune ಇವರು ಒಂದು ರಿಸರ್ಚನ್ನು ಮಾಡಿದ್ದಾರೆ. ಇದರ ಬಗ್ಗೆ ಒಂದು ವಿಠ್ಠಲ ವಿಠ್ಠಲ ಅಂದರೆ ಹೃದಯ ಸಂಬಂಧಿ ಕಾಯಿಲೆಗಳು ಏನೇ ಇದ್ದರೂ ಸರಿಪಡಿಸ್ಕೋಬೋದು ಅಂತ. ಹಾಗಂತ ಹಾರ್ಟ್ ಅಟ್ಯಾಕ್ನ ನಾವು ಪೂರಾ ತಡೆಗಟ್ತೀವಿ ಅಂತ ಹೇಳೋಕ್ಕೂ ಆಗಲ್ಲ. ಆದರೆ ಹೃದಯ ಸಂಬಂಧಿ ಕಾಯಿಲೆಗಳು ಅಂದರೆ blood pressure, heart rate, pulse pressure ಇವುಗಳೆಲ್ಲ ಸಾಮಾನ್ಯವಾಗಿ ನಿಯಂತ್ರಣದಲ್ಲಿಟ್ಕೊಂಡ್ರೆ ಅದು ಸಹಜವಾಗಿಯೇ ಹೃದಯ ಸಂಬಂಧಿ ಕಾಯಿಲೆಗಳು ಯಾವುದೂ ಬರುವುದಿಲ್ಲ. ಇದು ಯಾಕೆ ವೈಜ್ಞಾನಿಕವಾಗಿ ಸವಾಲನ್ನೊಡ್ಡಿದೆ ಅಂದರೆ, 3 ತಿಂಗಳು 4 ತಿಂಗಳ ಕಾಲ ಪಾದಯಾತ್ರೆಗಳನ್ನು ಮಾಡಿ ಪಂಢರಾಪುರದ ವಿಠಲನ ದರ್ಶನವನ್ನು ಮಾಡ್ತಾರೆ. ಇದನ್ನು ಮಾಡೋದು ವಯಸ್ಕರಲ್ಲ, ಚಿಕ್ಕ ಮಕ್ಕಳಿಂದ ಹಿಡಿದು 80ರವರೆಗೂ ಇರುವಂತಹ ವಯಸ್ಸಾದ ವೃದ್ಧರು ಕೂಡ ಈ ಯಾತ್ರೆಯನ್ನು ಮಾಡ್ತಾರೆ. ಆದ್ದರಿಂದ ವಿಠ್ಠಲ ವಿಠ್ಠಲ ಎಂಬ ಪದವು ಆರೋಗ್ಯವಾಗಿ ಉತ್ತಮ ಪರಿಣಾಮಕಾರಿಯಾಗಿದೆ ಎಂದು ಈ ವರದಿ ಒಂದು ರಿಸರ್ಚನ್ನು ಮಾಡಿದೆ. ಇವರು ಏನು ಮಾಡಿದ್ದಾರೆ ಅಂದರೆ, ಆರೋಗ್ಯವಾಗಿರುವಂತಹ 30 ಜನ ಚಿಕ್ಕ ವಯಸ್ಸಿನ ಹಾಗೂ 80ರವರೆಗೂ ಇರುವಂತಹ ವೃದ್ಧರನ್ನು ತೆಗೆದುಕೊಂಡು 10 ದಿನಗಳ ಕಾಲ ಪರೀಕ್ಷಿಸಿದ್ದಾರೆ. ವಿಠ್ಠಲ ವಿಠ್ಠಲ ಎಂಬ ಪದವನ್ನು ಹೇಳದೆ ಅವರ ಹೃದಯ ಸಂಬಂಧಿ ಹೇಗೆ ವರ್ಕ್ ಆಗತ್ತೆ, ಪಲ್ಸ್ ರೇಟ್ ಆಗಿರ್ಬೋದು, ಪಲ್ಸ್ ಪ್ರೆಷರ್ ಆಗಿರ್ಬೋದು, ಹಾರ್ಟ್ ರೇಟ್ ಆಗಿರ್ಬೋದು, ಬ್ಲಡ್ ಪ್ರೆಷರ್ ಆಗಿರ್ಬೋದು ಹಾಗೂ ಹೃದಯ ಬಡಿತ ಇವೆಲ್ಲವೂ ಹೇಗೆ ಕೆಲಸ ಮಾಡುತ್ತೆ ಎಂಬುದನ್ನು ಪರೀಕ್ಷೆ ಮಾಡಿದ್ದಾರೆ. ಅದೇ ರೀತಿ ವಿಠ್ಠಲ ವಿಠ್ಠಲ ಎಂದು ದಿನಕ್ಕೆ 9 ನಿಮಿಷಗಳ ಕಾಲ ಹೇಳಿ ಅದೇ 10 ದಿನ ಪುನಃ ಆ 30 ಜನರಿಗೂ ಪ್ರಯೋಗಾಲಯದಲ್ಲಿ ಆ ಟೆಸ್ಟನ್ನು ಮಾಡಿದ್ದಾರೆ. ಆ ಪರೀಕ್ಷೆಯನ್ನು ಮಾಡಿದಾಗ ವಿಠ್ಠಲ ವಿಠ್ಠಲ ಎಂಬ ವರದಿ ಏನಿದೆ ಹೇಳಿರುವಂತಹ 30 ಜನರದ ಒಂದು 10 ದಿನದ ಒಂದು ಪರೀಕ್ಷೆಯ ವರದಿ ಮೊದಲಿಗಿಂತಲೂ ಉತ್ತಮವಾಗಿದೆ. ಅಂದರೆ ಹಾರ್ಟ್ ರೇಟು, ಪಲ್ಸ್ ಪ್ರೆಷರು ಹಾಗೂ ಪಲ್ಸ್ ರೇಟು, ಬ್ಲಡ್ ಪಂಪು ಇವೆಲ್ಲವೂ ಕೂಡ ಒಳ್ಳೆಯ ರೀತಿಯಲ್ಲಿ ಒಳ್ಳೆ ಸಿಗ್ನಿಫಿಕೆಂಟಲಿ ಅಂತ ಹೇಳ್ತಾರೆ. ಅಂದರೆ ಉಪಯುಕ್ತವಾಗಿ ಈ ವರದಿ ಪಾಸಿಟಿವ್ ಆಗಿ ರಿಸಲ್ಟ್ ಬಂದಿದೆ. ಇದರಿಂದ ಉಸಿರಾಟ ಹಾಗೂ ಮೊದಲಿಗಿಂತ ಇದು 200 ಪಟ್ಟು ಹೆಚ್ಚು ಲಾಭದಾಯಕವಾಗಿದೆ, ಹೆಚ್ಚು ಆರೋಗ್ಯಕರವಾಗಿದೆ ಎಂಬ ವರದಿ Asian Journal of Complementary and Alternative Medicine ಎಂಬ ಎಂಬ ಕಾನ್ಫರೆನ್ಸಲ್ಲಿ ರಿಸರ್ಚ್ ಆರ್ಟಿಕಲನ್ನು ಸಾಬೀತಾಗಿದೆ. ಇದನ್ನು ಪುಣೆ ಇನ್ಸ್ಟಿಟ್ಯೂಟಲ್ಲಿ ಇದನ್ನು ಮಾಡಿರೋರು ರವಿ ಪ್ರಯಾಗ್ ಹಾಗೂ ಜ್ಯೋತಿಕಾ ಕೆ ಲಬ್ಬಟ್ ಇವರು ಒಂದು ಈ ಆರ್ಟಿಕಲನ್ನು ರಿಸರ್ಚನ್ನು ಮಾಡಿ ಪಬ್ಲಿಷನ್ನು ಮಾಡಿದ್ದಾರೆ. ಇದು ನಡೆದಿರೋದು 2014ರಲ್ಲಿ. ಅದೇ ರೀತಿ 2017ರಲ್ಲಿ ಹರ್ಬಲ್ ಆ್ಯಂಡ್ ಆಲ್ಟರ್ನೇಟಿವ್ ಮೆಡಿಸಿನ್ ಲಂಡನ್ನಲ್ಲಿರುವಂಥ UK ಸಂಸ್ಥೆ ಸೆಪ್ಟೆಂಬರ್ 1, 2, 2017ರಲ್ಲಿ effect of chanting Vitthal on heart a clinically study ಎಂಬ ಅಂಥ ಆರ್ಟಿಕಲನ್ನು ಇವರೂ ಕೂಡ ಸಂಶೋಧನೆ ಮಾಡಿ ಪಬ್ಲಿಷ್ ಮಾಡಿದ್ದಾರೆ. ಅಂದರೆ ವಿಠ್ಠಲ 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 ಅಂತ 9 ನಿಮಿಷಗಳ ಕಾಲ ಪ್ರತಿದಿನವೂ ನಾವು ಇದನ್ನು ಸ್ಮರಿಸಿದ್ರೆ ಹೃದಯದಲ್ಲಿ ಒಂದು blood pressure, blood pulse rate ಹಾಗೂ ಪಲ್ಸ್ ಪ್ರೆಷರ್ ಪ್ರಾಡಕ್ಟ್ಸು 5% ಸಿಗ್ನಿಫಿಕೆನ್ಸಲ್ಲಿ ತುಂಬ ಚೆನ್ನಾಗಿ ಹಾರ್ಟ್ ಚಕ್ರ ಏನಿದೆ, energy profiling of heart chakra ಏನಾಗುತ್ತೆ, ಎಲೆಕ್ಟ್ರೋ ಸ್ಕ್ಯಾನಿಂಗ್ ಮೆಥಡ್ ಮುಖಾಂತರ ಪಾಸಿಟಿವ್ ರಿಸಲ್ಟ್ ಕೊಟ್ಟಿದೆ. ಆದ್ದರಿಂದ ಹಾರ್ಟ್ ಚಕ್ರನ ಯಾವುದೇ ಔಷಧಿಗಳಿಲ್ಲದೆ, ಯಾವುದೇ ಒಂದು ಹೆಚ್ಚು ಖರ್ಚನ್ನು ಮಾಡದೆ ಇಂಥ ಸನಾತನ ಧರ್ಮದಲ್ಲಿರುವಂಥ ಭಗವಂತನ ನಾಮಸ್ಮರಣೆ ಮಾಡೋದ್ರಿಂದಲೂ ನಾವು ಕಾಯಿಲೆಗಳನ್ನು ವಾಸಿ ಮಾಡ್ಕೋಬೋದು ಎಂಬ ಒಂದು ಪ್ರಾಯೋಗಿಕವಾಗಿ ನಡೆಸಿರುವಂತಹ, ವೈಜ್ಞಾನಿಕವಾಗಿ ಹೇಳಿರುವಂತಹ ಒಂದು ದಾಖಲೆಯಾಗಿದೆ. ಇದಕ್ಕೆ ನಾವು ಅತ್ಯಂತ ಹೆಚ್ಚು ಖುಷಿಯನ್ನು ಪಡಬೇಕು. ನಮ್ಮ ಸನಾತನ ಧರ್ಮದಲ್ಲಿ ಏನಿಲ್ಲ, ಎಲ್ಲವೂ ಇದೆ. ಅದನ್ನು ನಾವು ಜೀವನದಲ್ಲಿ ಹೇಗೆ ಉಪಯುಕ್ತವಾಗಿ ಅಳವಡಿಸ್ಕೊತೀವೋ ಅದು ನಮ್ಮ ಕೈಯಲ್ಲೇ ಇದೆ. ಅದೇ ರೀತಿಯೇ ಆಯುರ್ವೇದ ಶಾಸ್ತ್ರದಲ್ಲಿ ಓಂ ಅನ್ನುವಂತಹ ಒಂದು ಪದವೂ ಕೂಡ ಓಂಕಾರದಲ್ಲಿ ಪ್ರತಿದಿನವೂ ಓಂಕಾರವನ್ನು ಮಾಡಿದರೆ ಪಿತ್ತಕೋಶ ಹಾಗೂ ಕಿಡ್ನಿ, ಮಲಬದ್ಧತೆ ಇಂತಹ ಒಂದು ಕಾಯಿಲೆಗಳನ್ನು ಕೂಡ ನಾವು ಸರಿಪಡಿಸ್ಕೋಬೇಕು. ಇದು ನಮ್ಮ ಸನಾತನ ಧರ್ಮದ ಒಂದು ಕೀರ್ತಿಯನ್ನು ಎತ್ತಿ ಹಿಡಿಯುತ್ತೆ. ಆದ್ದರಿಂದ ಎಷ್ಟೋ ಜನ ಮಕ್ಕಳಿಂದ ವೃದ್ಧರವರೆಗೂ ಯಾವುದೇ ಆಯಾಸವಿಲ್ಲದೆ 3 ತಿಂಗಳ ಕಾಲ ಪಾದಯಾತ್ರೆಯನ್ನು ಮಾಡಿ ಪಾಂಡುರಂಗನ ಪಾದಸ್ಪರ್ಶವನ್ನು ಮಾಡ್ತಾರೆ. ಇದು ಅತ್ಯಂತ ಹೆಮ್ಮೆ ಪಡುವಂಥ ವಿಷಯವಾಗಿದೆ. ಈಗ ಇಂದಿನ ಯುಗದ ಪೀಳಿಗೆಯಲ್ಲಿ ನಾವು ಸ್ವಲ್ಪ ನಡೆದರೆ, ಸ್ವಲ್ಪ ಡ್ಯಾನ್ಸನ್ನು ಮಾಡಿದ್ರೆ, ಜಿಮ್ಮಿಗೆ ಹೋದರೆ ತುಂಬ ಸುಸ್ತಾಗಿ ಎಷ್ಟೊಂದು ಹೃದಯ ಸಂಬಂಧಿ ಕಾಯಿಲೆಯಿಂದ ಸುಸ್ತಾಗಿ ಕೆಳಗೆ ಬೀಳೋದನ್ನು ನೋಡಿದ್ದೀವಿ. ಮೊನ್ನೆ ರೀಸೆಂಟ್ಲಿ ಒಂದು ಆರ್ಟಿಕಲನ್ನು ನಾವು ಓದಿದೆ. ಗುಜರಾತ್ನಲ್ಲಿ 10 ಜನ ದಾಂಡಿಯಾ ಆಡಬೇಕಾದ್ರೆ ಹಾರ್ಟ್ ಅಟ್ಯಾಕಿಂದ ಮರಣ ಹೊಂದಿದ್ದಾರೆ ಅಂತ. ಅಂಥವರಿಗೆ ಈಗ ನಾವು ತಿನ್ನುವಂಥ ಆಹಾರದಲ್ಲೂ ನೈಜತ್ವ ಇಲ್ಲದಿರೋ ಕಾರಣ ನಾವು ಇಂತಹ ಒಂದು ಸನಾತನ ಧರ್ಮಕ್ಕೆ, ಸನಾತನ ಧರ್ಮದಲ್ಲಿರುವಂಥ ಔಷಧಿಗಳನ್ನು ಕಂಡು ಹಿಡ್ಕೊಂಡು ಅದನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಎಷ್ಟೋ ಆರೋಗ್ಯದ ಮೇಲೆ ಪರಿಣಾಮ ಬೀರತ್ತೆ. ಆದ್ದರಿಂದ ಎಲ್ಲರೂ 9 ನಿಮಿಷಗಳ ಕಾಲ ಪ್ರತಿದಿನವೂ ಬೆಳಗ್ಗೆ ವಿಠ್ಠಲ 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 ಅಂತ ಹೇಳೋದ್ರಿಂದ ಆ ವೈಬ್ರೇಷನ್ ಏನಾಗತ್ತೆ, ನಮ್ಮ ಹೃದಯದ ಬಡಿತವು ಹಾಗೂ ರಕ್ತ ಉತ್ಪತ್ತಿಯನ್ನು ಮಾಡೋದಕ್ಕೆ ಹೆಚ್ಚು ಅನುಕೂಲವಾಗತ್ತೆ. ಎಲ್ಲರೂ ಇದನ್ನು ತಮ್ಮ ಜೀವನಗಳಲ್ಲಿ ಅಳವಡಿಸ್ಕೊತೀರಾ ಅಂತ ನಾನು ಅಂದ್ಕೊತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.